ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮತ್ತೊಮ್ಮೆ ಗುಜರಾತ್ನ godhra ಹೊತ್ತಿ ಉರಿಯೋಕೆ ಶುರುವಾಗಿದೆ. ಅದಕ್ಕೆ ಕಾರಣ ಆಗಿದ್ದು ಕೇವಲ ಒಂದು ಪೋಸ್ಟ್. ಅಲ್ಲಿ ಒಬ್ಬ ಕಿಡಿಗೇಡಿ ಮತಾಂಧ ಪ್ರತಿನಿತ್ಯ ಹಿಂದೂಗಳನ್ನು ಕೆರಳಿಸೋಕೆ ಹಾಕ್ತಾ ಇದ್ದ ಪೋಸ್ಟ್ ಈಗ ಮತ್ತೊಮ್ಮೆ godhra ಹತ್ಯಾಕಾಂಡವನ್ನ ನೆನಪು ಮಾಡ್ತಾ ಇದೆ. ಅದರಲ್ಲೂ ಈ ಬಾರಿ ಮುಸಲ್ಮಾನರ ಅಟ್ಟಹಾಸಕ್ಕೆ ಟಾರ್ಗೆಟ್ ಆಗಿರೋದು ಮಾತ್ರ ಅಲ್ಲಿನ ಪೊಲೀಸ್ ಠಾಣೆಗಳು ಮತ್ತೆ ರಸ್ತೆಯಲ್ಲಿ ನಿಂತಿದ್ದ ವಾಹನಗಳು. ಹಾಗಾದ್ರೆ ಗುಜರಾತಲ್ಲಿ bjp ಸರ್ಕಾರ ಇದ್ರು ನಡೀತಾ ಇರೋದೇನೋ? ಅಲ್ಲಿ ಮತಾಂಧ ಪುಂಡರು ಮಾಡಿದ್ದೇನೋ? ಗೋಧ್ರಾದಲ್ಲಿ ನಡೆದಿರೋ ಗಲಭೆಗೆ ನಿಜವಾದ ಕಾರಣ ಏನೋ? ಇದು ಕೂಡ ಪೂರ್ವ ನಿಯೋಜಿತವಾಗಿ ಮಾಡಲಾಗಿದ್ದ ಕುತಂತ್ರನ? ಇದರ ಹಿಂದೆ ಇರೋ ಕೈಗಳು ಯಾವುವೋ? ಗುಜರಾತಿನ ಗೋಧ್ರಾದ ಗಲಭೆಗೂ ವಕ್ಫ್ ತಿದ್ದುಪಡಿ ಬಿಲ್ಗೂ ಸಂಬಂಧ ಏನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, gujarat ಅಂದಾಕ್ಷಣ, ಅದರಲ್ಲೂ godhra ಅಂದಾಕ್ಷಣ ನಮಗೆಲ್ಲ ನೆನಪಾಗೋದು godhra ಹತ್ಯಾಕಾಂಡ. ಇವತ್ತು ಜನ್ಜಿ ಮಕ್ಕಳು ಮತ್ತು ನಮ್ಮಲ್ಲಿ ಅದೆಷ್ಟೋ ಜನರಿಗೆ godhra ಹತ್ಯಾಕಾಂಡ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಅದು 2001 ಅಕ್ಟೋಬರ್ 7. ಅವತ್ತು narendra modi ಗುಜರಾತಿನ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಅಲ್ಲಿಂದ ಸರಿಯಾಗಿ 4 ತಿಂಗಳುಗಳಾಗಿತ್ತು. ಫೆಬ್ರವರಿ 28, 2002ಕ್ಕೆ ಅಯೋಧ್ಯೆಯಿಂದ ಗುಜರಾತ್ಗೆ ಒಂದು ರೈಲು ಬರ್ತಾ ಇತ್ತು. ಆ ರೈಲಿಗೆ ಗುಜರಾತಿನ godhra ರೈಲ್ವೆ ನಿಲ್ದಾಣದಲ್ಲಿ ಬೆಂಕಿಯನ್ನು ಹಚ್ಚಲಾಗತ್ತೆ. ಆ ರೈಲು ಬೇರೆ ಯಾವುದೋ ಅಲ್ಲ, ಸಾಬರ್ಮತಿ ಎಕ್ಸ್ಪ್ರೆಸ್. ಇಲ್ಲಿ ಬೆಂಕಿಯನ್ನು ಹಚ್ಚಿದ್ದು ಮಾತ್ರ ನಮ್ಮಲ್ಲಿ ಅದೆಷ್ಟೋ ಜನ ರಾಜಕಾರಣಿಗಳು ಓಲೈಕೆ ಮಾಡೋಕೆ ಬ್ರದರ್ಸ್ ಅಂತ ಕರೆಯೋ, ಇನ್ನು ಕೆಲವರು ಓಲೈಕೆ ಮಾಡೋಕೆ ತಲೆಯ ಮೇಲೆ ಟೊಪ್ಪಿಯನ್ನು ಹಾಕಿಸಿಕೊಳ್ಳೋ ಮುಸಲ್ಮಾನ ಪುಂಡರು. ಅಲ್ಲಿ ಕರಸೇವಕರು ಅಯೋಧ್ಯೆಯಿಂದ ರೈಲಿನಲ್ಲಿ ಬರ್ತಾ ಇದ್ರು ಅನ್ನೋ ಮಾಹಿತಿಗಳು ಗೋಧ್ರಾದಲ್ಲಿರೋ ಜನರಿಗೆ, ಅಂದರೆ ಪುಂಡರಿಗೆ, ಜಿಹಾದಿ ಮನಸ್ಥಿತಿ ಇರೋರಿಗೆ ಸಿಗತ್ತೆ. ಆಗಿನ ಕಾಲದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಆ ಗೋಧ್ರಾದಲ್ಲಿ 52% ಇತ್ತು. ಆಗ ಕರಸೇವಕರು ಇರೋ ಬೋಗಿಗಳ ಬಾಗಿಲುಗಳಿಗೆ ಹೊರಗಿನಿಂದ ತಂತಿಯನ್ನು ಬಿಗಿಯಲಾಗತ್ತೆ. ಅಲ್ಲಿ ಯಾವುದೇ ಕರಸೇವಕರು ಹೊರಗೆ ಬರಬಾರದು, ಹಾಗೇನಾದ್ರೂ ಹೊರಗೆ ಬಂದ್ರೆ ಬದುಕಿ ಬಿಡ್ತಾರೆ, ಅಲ್ಲಿರೋ ಹಿಂದೂಗಳು ಬದುಕಲೇಬಾರದು ಅನ್ನೋ ಉದ್ದೇಶ ಈ ಪುಂಡರದ್ದಾಗಿತ್ತು. ಯಾವಾಗ godhra ರೈಲ್ವೆ ನಿಲ್ದಾಣ ಬಂತೋ ಆಗ ಬೆಂಕಿಯನ್ನು ಮುಸಲ್ಮಾನ ಪುಂಡರು ಹಚ್ಚಿದ್ರು. ರೈಲಿನಲ್ಲಿದ್ದ 58 ಜನರು ಸಜೀವ ದಹನ ಆಗಿದ್ರು, ಅಂದ್ರೆ ಜೀವಂತವಾಗಿ ಸುಟ್ಟು ಹೋಗಿದ್ರು. ಅದಾದ ನಂತರ ಅದು ಕೋಮುಗಲಭೆಗೆ ತಿರುಗುತ್ತೆ. ಆಮೇಲೆ ahmedabadನಲ್ಲಿ ಗಲಾಟೆ ಆಗತ್ತೆ. ಸುಮಾರು 3 ತಿಂಗಳುಗಳ ಕಾಲ ನಿರಂತರವಾಗಿ ಕೋಮುಗಲಭೆ ಹೊತ್ತಿ ಉರಿಯುತ್ತೆ. ಆಗ ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ಮಾತ್ರ gujarat ಮುಖ್ಯಮಂತ್ರಿ narendra modi ಮತ್ತು ಗುಜರಾತಿನ ಗೃಹ ಸಚಿವ amit shah ಸೇರಿ ಅಲ್ಲಿನ ಮುಸಲ್ಮಾನರ ಮೇಲೆ ದಾಳಿಯನ್ನ ಮಾಡೋಕೆ godhra ಹತ್ಯಾಕಾಂಡವನ್ನ ಮಾಡಿಸಿದ್ರು. ರೈಲಿನಲ್ಲಿದ್ದ ಕರಸೇವಕರನ್ನ ಅವರೇ ಸುಟ್ಟು ಹಾಕಿದ್ರು ಅನ್ನೋ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿತ್ತು.
ಯಾವನಾದರೂ ಹಿಂದೂಗಳು, ಅದರಲ್ಲೂ ರಾಮ ಮಂದಿರ ಆಗಬೇಕು ಅಂತ ಹೋರಾಟ ಮಾಡೋದ್ರಲ್ಲಿ ಗುರುತಿಸಿಕೊಂಡಿದ್ದ modi ಮತ್ತು amit shah, ಅದೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದ ಕರಸೇವಕರನ್ನ ಬೆಂಕಿ ಹಚ್ಚೋಕೆ, ಹಚ್ಚಿ ಸುಡೋದಕ್ಕಾದರೂ ಆಗತ್ತಾ? ಅದನ್ನು ಆ ರೀತಿ ಯೋಚನೆ ಮಾಡೋಕ್ಕಾದರೂ ಸಾಧ್ಯ ಇದೆಯಾ? ಆದರೂ ಕಾಂಗ್ರೆಸ್ಸಿಗೆ ಹಾಗೆ ಅನ್ನಿಸಿತ್ತು. ಯಾಕಂದರೆ ಅವರು ಮಾಡೋದು ಅದೇ ಕೆಲಸ ತಾನೇ, ಹಿಂದೂಗಳ ಮಧ್ಯೆ ಬೆಂಕಿಯನ್ನು ಹಚ್ಚಿ ಮತಗಳನ್ನು ಹಾಕಿಸಿಕೊಳ್ಳೋದು. ಅದಕ್ಕೆ ಇದೆಲ್ಲ ಒಂಥರ ಮುಂಬೈನಲ್ಲಿ ಉಗ್ರರ ದಾಳಿ ಆದಾಗ ದಿಗ್ವಿಜಯ್ ಸಿಂಗ್ ಹೇಳಿದ್ರಲ್ಲ, ಆ ದಾಳಿಯಲ್ಲಿ RSS ಕೈವಾಡ ಇದೆ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಅದೇ ರೀತಿಯಾಗಿ ಅಲ್ಲೂ ಹಿಂದೂಗಳ ವಿರುದ್ಧ ಹಿಂದೂಗಳನ್ನು ಎತ್ತಿಕಟ್ಟೋ ಪ್ರಯತ್ನವನ್ನು ಮಾಡಿತ್ತು ಆಗಿನ ಕಾಂಗ್ರೆಸ್ ಸರ್ಕಾರ. ಆಗ amit shah ಅವರನ್ನು ಗಡಿಪಾರು ಮಾಡಲಾಗಿತ್ತು. narendra modi ಅವರ ವಿರುದ್ಧ SIT ತನಿಖೆಯನ್ನು ಮಾಡಿತ್ತು. ನ್ಯಾಯಾಲಯಗಳಲ್ಲಿ ದೂರುಗಳು ದಾಖಲಾದವು. 3 ಸಲ ತನಿಖೆಯನ್ನು ಆಗಿನ ಕೇಂದ್ರ ಸರ್ಕಾರ ನಡೆಸಿತ್ತು. ಅಷ್ಟೆಲ್ಲ ಆದಮೇಲೂ modi ಅವರ ಕೈವಾಡ ಇಲ್ಲ ಅನ್ನೋದು ಸಾಬೀತಾಗತ್ತೆ. ನಂತರ 2014ರವರೆಗೆ narendra modi ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದರು. ಆಗ 13 ವರ್ಷಗಳು ಗುಜರಾತಿನಲ್ಲಿ ಒಂದೇ ಒಂದು ಕೋಮುಗಲಭೆ ಕೂಡ ಆಗಲೇ ಇಲ್ಲ. ಅದಾದ ನಂತರ ಪ್ರಧಾನಿಯಾದರು. ಈಗ ಅದೇ godhra ಹತ್ಯಾಕಾಂಡವನ್ನು ನೆನಪಿಸುವ ಹಾಗೆಯೇ ಮತ್ತೊಂದು ಘಟನೆ ಅದೇ ಗುಜರಾತಿನ ಗೋದ್ರಾದಲ್ಲಿ ನಡೆದಿದೆ. ಆದರೆ ಈ ಬಾರಿ ಬೆಂಕಿ ಹಚ್ಚಿದ್ದು ರೈಲಿಗಲ್ಲ, ಬದಲಾಗಿ ಪೊಲೀಸ್ ಠಾಣೆಗಳಿಗೆ, ಪೊಲೀಸ್ ವಾಹನಗಳಿಗೆ ಮತ್ತು ಸಾರ್ವಜನಿಕ ಆಸ್ತಿಗಳನ್ನು ಲೂಟಿ ಮಾಡಿದ್ರು. ಕಳ್ಳನ ಮಕ್ಕಳಿಗೆ ಇನ್ನೇನು ಕೆಲಸ, ಸಿಕ್ಕಿದ್ದನ್ನು ಲೂಟಿ ಮಾಡೋದೇ ಕೆಲಸ. ಆಗ ಮುಘಲರು ಎಲ್ಲಿಂದಲೋ ಬಂದು ಲೂಟಿಯನ್ನು ಮಾಡಿದ್ರು. ಆದರೆ ಇವರೆಲ್ಲ ದೇಶದ ಒಳಗೆ ಇದ್ದು ಲೂಟಿಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅದೆಂಥ ದೊಡ್ಡ ಅಪರಾಧ ಆಗಿದೆ ಅಂದುಕೊಳ್ಳೋಕೆ ಹೋಗಬೇಡಿ. ಯಾರೋ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾವನ್ನೇ ಬಳಕೆ ಮಾಡಿಕೊಂಡು ಕೋಮು ಸೌಹಾರ್ದತೆಯನ್ನು ಹಾಳು ಮಾಡೋ ಕೆಲಸವನ್ನು ಮಾಡ್ತಾ ಇದ್ರು. ಅದರಲ್ಲಿ ಹಿಂದೂಗಳ ವಿರುದ್ಧ ಒಂದಷ್ಟು ಪೋಸ್ಟ್ಗಳನ್ನು ಹಾಕಿಕೊಂಡು ಅಡ್ಡಾಡ್ತಾ ಇದ್ರು. ಅವರನ್ನು ಪೊಲೀಸರು ಕರೆದು ಒಂದು ಎಚ್ಚರಿಕೆಯನ್ನು ಕೊಡೋ ಕೆಲಸವನ್ನು ಮಾಡಿದ್ರು. ಇಷ್ಟಕ್ಕೆ ಇಡೀ ಮುಸ್ಲಿಂ ಸಮುದಾಯ ಏನೋ ಆಗಿ ಹೋಗಿದೆ ಅನ್ನೋ ಹಾಗೆ ರೊಚ್ಚಿಗೆದ್ದು ಕೇವಲ ಒಂದು ಪೊಲೀಸ್ ಠಾಣೆ ಮಾತ್ರ ಅಲ್ಲ, ಅಕ್ಕಪಕ್ಕದಲ್ಲಿದ್ದ ಪೊಲೀಸ್ ಠಾಣೆಗಳಿಗೂ ಬೆಂಕಿಯನ್ನು ಹಚ್ಚಿದ್ರು. ಅಲ್ಲಿದ್ದ ಸಾರ್ವಜನಿಕ ಆಸ್ತಿ ಮತ್ತು ಪೊಲೀಸ್ ಠಾಣೆಯಲ್ಲಿದ್ದ ಫೈಲುಗಳನ್ನು ಹರಿದು ಅವುಗಳಿಗೂ ಬೆಂಕಿಯನ್ನು ಹಚ್ಚೋ ಕೆಲಸವನ್ನು ಮಾಡಿದ್ರು. ಇಲ್ಲಿ ನಡೆದದ್ದು ಯಾವುದೋ ದೊಡ್ಡ ವಿಷಯ ಅಲ್ಲ. ಗೋದ್ರಾದಲ್ಲಿ ಒಬ್ಬ ಯುವಕ I love Mohammed ಲಬ್ಬೇಕ್ ಲಬ್ಬೇಕ್ ಅನ್ನೋ ಪೋಸ್ಟ್ ಹಾಕಿಕೊಳ್ತಾನೆ. ಅದು ಕೂಡ ಅವನ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿಕೊಂಡು ಹಿಂದೂಗಳನ್ನು ಪ್ರಚೋದಿಸೋ ಕೆಲಸವನ್ನು ಮಾಡ್ತಾನೆ. ಈ ಲಬ್ಬೇಕ್ ಅನ್ನೋ ಪದವನ್ನು ತಲ್ಬಿಯಾ ಅಂತ ಕೂಡ ಹೇಳಲಾಗತ್ತೆ. ಇದರ ಮೂಲ ಅರ್ಥ ನಾನು ಇಲ್ಲಿದ್ದೀನಿ ಅಂತ, ಅಥವಾ ನಾನು ಮೊಹಮ್ಮದ್ ಅವರ ಸೇವೆಯಲ್ಲಿದ್ದೀನಿ ಅಂತ. ಅದನ್ನು ಎಲ್ಲ ಕಡೆ ಹಾಕೋದು ಯಾಕ್ರಿ ಬೇಕಾಗತ್ತೆ ಅಂದರೆ ಅವನ ಅರ್ಥ ಅವರ ಮೊಹಮ್ಮದ್ ಅವರು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದ್ದಾರೆ ಅಂತಾನೋ ಏನೋ ಅದು ಅವನಿಗೆ ಗೊತ್ತು. ಅದನ್ನು ಪ್ರತಿನಿತ್ಯ ಹಾಕ್ತಾ ಇದ್ದ.
ಅದನ್ನ ಕಂಡ ಪೊಲೀಸರು ಇವನು ಕೋಮುದ್ವೇಷವನ್ನು ಹಚ್ಚೋ ಕೆಲಸವನ್ನ ಮಾಡ್ತಾ ಇದ್ದಾನೆ ಅನ್ನೋ ಅನುಮಾನಗಳು ಬಂದ್ವು. ಆಗ ಪೊಲೀಸರು ಬಂದು ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರ್ತಾರೆ. ಆಗ ಅಲ್ಲಿದ್ದ ಮುಸಲ್ಮಾನ ಸಮುದಾಯಕ್ಕೆ ಗೊತ್ತಾಗತ್ತೆ. ಅವರೆಲ್ಲ ಬಂದು ನೇರವಾಗಿ ಠಾಣೆಗೆ ನುಗ್ಗಿ ಅಲ್ಲಿದ್ದ ಕುರ್ಚಿಗಳನ್ನು ಮುರಿದು ಫೈಲುಗಳನ್ನು ಹರಿದು ಸುಟ್ಟು ಹಾಕೋ ಕೆಲಸವನ್ನ ಮಾಡಿದ್ರು. ಎಲ್ಲ ವಾಹನಗಳಿಗೆ ಬೆಂಕಿಯನ್ನ ಹಚ್ಚಿದ್ರು. ಇದು ನಡೆದದ್ದು ಶುಕ್ರವಾರ ರಾತ್ರಿ. ಇಲ್ಲಿ ಸರಿಯಾಗಿ ಗಮನ ಇಟ್ಟು ನೋಡಿ, ಈ ಬಡ್ಡಿ ಮಕ್ಕಳು ಬೆಂಕಿ ಹಚ್ಚೋದು, ಕಲ್ಲು ತೂರಾಟ ಮಾಡೋದೆಲ್ಲ ಬಹುತೇಕ ಶುಕ್ರವಾರವೇ. ಅದ್ಯಾವ ದೇವರು ಅದೆಲ್ಲಿ ಪ್ರಾರ್ಥನೆ ಮಾಡಿ ಕಲ್ಲು ತೂರಾಟ ಮಾಡಿ ಬೆಂಕಿಯನ್ನ ಹಚ್ಚಿ ಅಂತ ಹೇಳಿದ್ದಾನೋ ಗೊತ್ತಿಲ್ಲ. ಹಾಳಾಗಿ ಹೋಗ್ಲಿ ಅಂದ್ಕೊಳ್ಳೋಕೆ ಆಗ್ತಾ ಇರೋದು ನಮ್ಮ ದೇಶದ ಒಳಗೆ. ಹಾಗಾಗಿ ನಾವು ಇದರ ಬಗ್ಗೆ ಧ್ವನಿಯನ್ನ ಎತ್ತಲೇಬೇಕು. ಈಗ ಸದ್ಯಕ್ಕೆ 17 ಜನರನ್ನ ಬಂಧಿಸಲಾಗಿದೆ. 88 ಜನರ ವಿರುದ್ಧ FIR ದಾಖಲಾಗಿದೆ. ಇನ್ನು ಹುಡುಕಾಟ ನಡೀತಾ ಇದೆ. ಗೆಳೆಯರೇ, ಹಾಗಾದ್ರೆ ಇಲ್ಲಿ ಯಾವುದೇ ಸಂಘಟನೆ ಇಲ್ಲ, ಯಾರೋ ಹುಡುಗ ಒಂದು ಪೋಸ್ಟ್ ಹಾಕಿದ್ದಾನೆ, ಅದರಲ್ಲಿ ದೊಡ್ಡ ವಿಷಯ ಏನಿದೆ ಅಂತ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಆದರೆ ವಕ್ಫ್ ತಿದ್ದುಪಡಿ ಬಿಲ್ ಕುರಿತು ಕಳೆದ ವಾರ ಸುಪ್ರೀಂ ಕೋರ್ಟ್ ಮಧ್ಯಂತರ ತೀರ್ಪನ್ನು ಕೊಟ್ಟಿದೆ. ಅದರ ಬಗ್ಗೆ ಅವರವರಿಗೆ ತೋಚಿದ ಹಾಗೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಮಾತನಾಡ್ತಾ ಇದ್ದಾವೆ. ಆದರೆ ಅಸಾದುದ್ದೀನ್ ಓವೈಸಿಗೆ ಮಾತ್ರ ಆ ಬಿಲ್ modi ಏನನ್ನ ಅಂದುಕೊಂಡಿದ್ರೋ ಅದೇ ರೀತಿ ಆಗಿ ಹೋಗಿದೆ ಅನ್ನೋದು ಗೊತ್ತಿತ್ತು. ವಕ್ಫ್ ಬೈ ಯೂಸರ್ ಇಲ್ಲ ಅಂದ್ರೆ ಅಲ್ಲಿಗೆ ವಕ್ಫ್ ಇದ್ದು ಇಲ್ಲದ ಹಾಗೆ. ಇದೆಲ್ಲ ಗೊತ್ತಾಗಿದ್ದು ಮುಸ್ಲಿಂ ಮೌಲಾನಗಳಿಗೆ, ಮುಲ್ಲಾಗಳಿಗೆ, ಕೆಲವು ಮತಾಂಧರಿಗೆ ಗೊತ್ತಾಯ್ತು. ಇನ್ನು ಮುಂದೆ ನಮ್ಮ ಆಟಗಳೆಲ್ಲ ನಡೆಯಲ್ಲ ಅನ್ನೋದು ಗೊತ್ತಾಗಿದ್ದೇ ಗೊತ್ತಾಗಿದ್ದು. ಅದಕ್ಕಾಗಿ Muslim personal law board, Jamiat Ulema ಎಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿಕೊಳ್ತಾರೆ. ಅಲ್ಲಿ ಅವರು ನಿರ್ಧಾರ ಮಾಡಿದ್ದು, ಪ್ರತಿ ಶುಕ್ರವಾರ ನಾವುಗಳೆಲ್ಲ ಬೀದಿಗೆ ಇಳಿದು ಪ್ರತಿಭಟನೆ ಮಾಡೋಣ ಅಂತ. ಶುಕ್ರವಾರ ನಮಾಜ್ ಹೆಂಗೂ ನಡೆಯುತ್ತೆ. ಅಲ್ಲಿ ಒಬ್ಬ ಇಮಾಮ್ ಇರ್ತಾನೆ. ಅವನಿಗೆ ಧರ್ಮದ ಬಗ್ಗೆ ತುಂಬ ಜ್ಞಾನ ಇರಲ್ಲ. ಅವನು ಯಾವುದೋ ಪಂಚರ್ ಹಾಕ್ಕೊಂಡೋ ಇಲ್ಲ ಬಟ್ಟೆ ಹೊಲ್ಕೊಂಡೋ ಇನ್ನೇನೋ ಒಂದು ಮಾಡಿಕೊಂಡು ಬಿದ್ದಿರ್ತಾನೆ. ಅವನು ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇರ್ತಾನೆ. ಅಲ್ಲಿ ಅವನು ಕುತುಬಾವನ್ನು ಮಾಡ್ತಾನೆ. ಇದು ರಾಜಕೀಯ ಪ್ರೇರಿತವಾಗಿ ಅಲ್ಲಿ ಮಾತನಾಡೋ ಕೆಲಸ. ಅಲ್ಲಿ ಹಿಂದೂಗಳನ್ನು ಅದು ಹೇಗೆ ಮಟ್ಟವನ್ನು ಹಾಕಬೇಕು, ಹಿಂದೂಗಳ ಮೇಲೆ ಹೇಗೆ ದಾಳಿಯನ್ನು ಮಾಡಬೇಕು, ಯಾರು ಯಾರಿಗೆ ಮತವನ್ನು ಹಾಕಬೇಕು, ಇಂಥದ್ದನ್ನೇ ಇಮಾಮ್ ಕುತುಬಾದಲ್ಲಿ ಹೇಳ್ತಾ ಇರ್ತಾನೆ. ಹಾಗೆ ಹೇಳಿದ ಮೇಲೆ ಬೀದಿಗೆ ಇಳಿದು ಅಲ್ಲಿ ಏನೆಲ್ಲ ಮಾಡಬಹುದೋ ಎಲ್ಲವನ್ನ ಮಾಡ್ತಾರೆ. ಅದಕ್ಕೆ ಯಾವುದೇ ಕಲ್ಲು ತೂರಾಟ, ಬೆಂಕಿ ಹಚ್ಚೋ ಕೆಲಸಗಳು ಆ ದಿನವೇ ನಡೆಯುತ್ತವೆ. ಅಂಥದ್ದೇ ತೀರ್ಮಾನ ಈಗಾಗಲೇ ಆಗಿದೆ. ಈಗ ಅದಕ್ಕಾಗಿ ಮೊದಲಿಗೆ ಎಲ್ಲ ಕಡೆಗಳಲ್ಲಿ ಲಬ್ಬೇಕ್ ಅನ್ನೋ ಘೋಷಣೆಗಳನ್ನು ಕೂಗೋದು, ಬೈಕುಗಳಲ್ಲಿ ಅವರ ವಾಹನಗಳಲ್ಲಿ ಹಸಿರು ಬಾವುಟಗಳನ್ನು ಹಿಡ್ಕೊಂಡು ರಸ್ತೆಗಳಲ್ಲಿ ಮೆರವಣಿಗೆಗಳನ್ನು ಮಾಡೋಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಆಗ ಇಲ್ಲದ ದುಷ್ಕೃತ್ಯಗಳನ್ನು ಮಾಡೋದು, ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದು, ಅಲ್ಲಿ ಯಾರನ್ನಾದರೂ ಬಂಧನ ಮಾಡಿದರೆ ಇಡೀ ಸಮುದಾಯ ಪೊಲೀಸ್ ಠಾಣೆಗಳ ಮುಂದೆ ಹೋಗಿ ಬೆಂಕಿಯನ್ನು ಹಚ್ಚೋದು. ಅದರಲ್ಲೂ ಉತ್ತರ ಪ್ರದೇಶ ಮತ್ತು ಗುಜರಾತಿನಲ್ಲಿ ಇಂತಹ ಪ್ರಯತ್ನಗಳು ಆಗಾಗ ನಡೀತಾನೆ ಇರುತ್ತವೆ. ಅದರಲ್ಲೂ BJP ಏನಾದರೂ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿ ಆಡಳಿತ ನಡೆಸ್ತಾ ಇದ್ರೆ ಅಲ್ಲಿ ಗಲಭೆಗಳನ್ನು ಮಾಡಿ ಕಟ್ಟರ್ ಹಿಂದುತ್ವವಾದಿಗಳು ಇರೋ ರಾಜ್ಯಗಳನ್ನು ನಾವು ಹೇಳಿದ ಹಾಗೆ ಕೇಳೋ ಹಾಗೆ ಮಾಡಿದರೆ, ಅಥವಾ ಅಲ್ಲಿರೋ ಕಟ್ಟರ್ ಹಿಂದೂ ಮುಖ್ಯಮಂತ್ರಿಗಳನ್ನು ಇಳಿಸಿ ಅಥವಾ ಆ ಸರ್ಕಾರಗಳನ್ನು ಕೆಡವಿ ಇಲ್ಲದ ಆರೋಪಗಳನ್ನು ಬರೋ ಹಾಗೆ ಮಾಡಿದರೆ, ಆಗ ಬೇರೆ ರಾಜ್ಯಗಳಲ್ಲಿ ಏನು ಬೇಕಾದರೂ ಮಾಡಬಹುದು ಅನ್ನೋದು ಈ ಮತಾಂತರ ಕುತಂತ್ರ. ಅದು ನಮ್ಮ ಸಿದ್ದರಾಮಯ್ಯ ಅಂತವರು ಇರೋ ಸರ್ಕಾರಗಳಿದ್ರೆ ಇನ್ನೂ ಸುಲಭ ಆಗಿಬಿಡುತ್ತೆ. ಅದರ ಭಾಗವಾಗಿಯೇ ಈಗ ಸದ್ಯಕ್ಕೆ ಗೋದ್ರಾದಲ್ಲಿ ಗಲಭೆ ಆಗಿದೆ. ಆದರೆ ಅಲ್ಲಿನ ಸರ್ಕಾರ ಇವರನ್ನೆಲ್ಲ ಬಿಡುತ್ತಾ ಅನ್ನೋದನ್ನು ಈ ಬಡ್ಡಿ ಮಕ್ಕಳು ಯೋಚನೆನೇ ಮಾಡಿಲ್ಲ ರೀ. ಯಾಕಂದರೆ ಗುಜರಾತಿನ ಪೊಲೀಸರು ಇತ್ತೀಚೆಗೆ ಕೊಡೋ ವಧೆಗಳನ್ನು ನೋಡ್ತಾ ಇದ್ರೆ ಅದರ ಸಹವಾಸನೂ ಬೇಡ ಅನ್ನಿಸ್ಬಿಡುತ್ತೆ. ಆದರೆ ಇವರ ಕರ್ಮ ಏನು ಮಾಡೋದು ಹೇಳಿ. ಇದು ಗೆಳೆಯರೇ, ಗೋದ್ರಾದಲ್ಲಿ ನಡೆದ ಗಲಭೆಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.